ನಮ್ಮ ಮನಿ ಮಿತ್ರ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ನೂತನ ಕಾರ್ಪೊರೇಟ್ ಕಚೇರಿ ಇದೀಗ ಉದ್ಘಾಟನೆಗೊಂಡಿದೆ. ದಯವಿಟ್ಟು ಪುಷ್ಪಾರ್ಚನೆಯನ್ನ ಮಾಡಿ ತದನಂತರ ವೇದಿಕೆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ತೆರಳ ತೆರಳೋಣ. ದಯವಿಟ್ಟು ನಮ್ಮ ಗಣ್ಯಾತಿ ಗಣ್ಯರಲ್ಲಿ ಒಂದು ವಿನಂತಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮ. ಗಣ್ಯಾತಿ ಗಣ್ಯರು ವೇದಿಕೆಗೆ ಇದೀಗ ಕೆಲವೇ ಕ್ಷಣದಲ್ಲಿ ಆಗಮಿಸಿದ್ದಾರೆ. ದಯವಿಟ್ಟು ಆತ್ಮೀಯ
ಸರ್, ಒಬ್ರು ಒಬ್ರು ಕೊಡಿ ಸರ್, ಒಬ್ರು ಕೊಡಿ ಸರ್. ಸರ್
ಸರ್, ಮುಂದೆ ನೀವು ಮುಂದೆ ಬನ್ನಿ. ಹಾಂ, ಅಲ್ಲೇ ಪಕ್ಕಕ್ಕೆ ಬನ್ನಿ.
ಅಲ್ಲೇ ಬನ್ನಿ ಸರ್, ಅಲ್ಲೇ ಬನ್ನಿ ಸರ್.
ಹಾಂ ಮೇಡಮ್, ಅಡ್ಡ ಬರಬೇಡಿ, ಅಡ್ಡ ಬರಬೇಡಿ.
ಧನ್ಯವಾದಗಳು. ಒಂದು ಜೋರದ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮದ ಉದ್ಘಾಟನೆ ಮಾಡ್ತಾ ಇರುವಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೆ ಪ್ರೀತಿಯ ಚಪ್ಪಾಳೆ ಬರಲಿ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲ ನಮ್ಮ ಗಣ್ಯಾತಿ ಗಣ್ಯರು ಇದೀಗ ಕಾರ್ಯಕ್ರಮದ ಉದ್ಘಾಟನೆ ಮಾಡ್ತಿದ್ದಾರೆ. ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯ ಒಂದು ಶಕ್ತಿಯೊಂದಿಗೆ ಇನ್ನೊಂದಷ್ಟು ಹುರುಪನ್ನ ನೀಡಬೇಕಾಗಿ ಕೇಳ್ಕೊತಾ ಇದ್ದೀನಿ. ಹಾಗೂ ನಮ್ಮ ಮಹಿಳಾ ಶಕ್ತಿಯರು, ಧನ್ಯವಾದಗಳು ನಿಮಗೆ. ದಯವಿಟ್ಟು ಆಸೀನರಾಗಬೇಕಾಗಿ ಕೇಳ್ಕೊತಾ ಇದ್ದೀನಿ. Thank you.
Sir, ಕೊಡಿ ಸರ್.
ಚಪ್ಪಾಳೆ ದಯವಿಟ್ಟು ನಿರಂತರವಾಗಿರ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು, ಚಿತ್ರದುರ್ಗ ದಾವಣಗೆರೆ ಕ್ಷೇತ್ರ, ಶ್ರೀಯುತ ಕೆ ಎಸ್ ರವಿ ಸರ್.
ಕಾರ್ಪೊರೇಟ್ ಆಫೀಸ್ ಇನಾಗ್ರೇಟ್ ಮಾಡ್ತಾ ಇದ್ದೀವಿ. ನನ್ನ ಆ, ಶುಭ ದಿನ, ಏಕೆಂದರೆ ಇಂಥ ಗಣ್ಯಾತಿ ಗಣ್ಯರ ಮಧ್ಯೆ ನನ್ನ ಕಂಪ್ನಿ ಇನಾಗ್ರೇಷನ್ ಆಗ್ತಾ ಇರುವಂಥದ್ದು. ಈ ದಿನ ತುಂಬ ಆಸೆ ಪಟ್ಟಿದ್ವಿ ನಾವು, ನಾಗಲಕ್ಷ್ಮಿ ಚೌಧರಿ ಅವರು ಇವತ್ತು ಬರ್ತಾರೆ ಅನ್ನೋ ಒಂದು ಉದ್ದೇಶಕ್ಕೆ ಆ, ಆಸೆ ಇಟ್ಟು ಅವ್ರನ್ನ ಇನಾಗ್ರೇಷನ್ಗೆ ಇನ್ವೈಟ್ ಮಾಡಿದ್ವಿ. ಕಾರಣಾಂತರಗಳಿಂದ ಮತ್ತೆ ಬಂದು ವಾಪಸ್ ಅರ್ಜೆಂಟ್ ವಾಪಸ್ ಹೋಗಿದ್ದಾರೆ. ಅವ್ರಿಗೂ ಸಹ ನಮ್ಮ ಮನೆ ಮಿತ್ರ ಚಿಟ್ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯಿಂದ ನಮ್ಮೆಲ್ಲರ ಪರವಾಗಿ ಒಂದು ಸ್ವಾಗತವನ್ನು ಈ ಮೂಲಕ ಕೋರ್ತಾ ಇದ್ದೀನಿ. ಮತ್ತೆ ನಮ್ಮ ಚಾಮರಾಜ ಕ್ಷೇತ್ರದ ಶಾಸಕರಾದಂಥ ಹರೀಶ್ ಗೌಡರು ಸಹ ಬರಬೇಕಾಗಿತ್ತು. ಇವತ್ತು ದಸರಾ ಕಾರ್ಯಕ್ರಮಗಳು ತುಂಬ ಸೀರೀಸ್ ಇರೋದ್ರಿಂದ ಅವರು ಬರೋಕ್ಕಾಗಲಿಲ್ಲ. ಅವ್ರಿಗೂ ಸಹ ಈ ಮೂಲಕ ಒಂದು ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ.
ಮಿಸ್ಡ್ ಕಾಲ್ ಇತ್ತು. ಅವ್ರು ಏಳು ಗಂಟೆಗೆ ನನಗೆ ಫೋನ್ ಮಾಡಿದ್ದಾರೆ. ಆದರೂ ನನಗೆ ನಿಮ್ಗೆ ಗೊತ್ತಿದೆ, ರಾಜಕಾರಣಿಗಳಿಗೆ ಸಹಜವಾಗಿ ಕಾರ್ಯಕ್ರಮಗಳಿಗೆ ಹೋದರೆ ಅದು ನಾವು ಅಂದ್ಕೊಂಡಿದ್ದ ಸಮಯಕ್ಕೆ ಮುಕ್ತಾಯ ಆಗೋದಿಲ್ಲ. ನನಗೂ ಎರಡು ಗಂಟೆಗೆ ಬಿಟ್ಟು ಪಾಪ ನನ್ನ ಡ್ರೈವರ್ ಊಟಕ್ಕೆ ನಿಲ್ಸೋಣ ಅಂತಂದು ಅವನು ಊಟ ಮಾಡಲಿಲ್ಲ, ನಾನು ಊಟ ಮಾಡಲಿಲ್ಲ, ನೀ ಕಾಫಿನೂ ಕುಡಿದಂಗೆ ದುರ್ಗದಿಂದ ಮೈಸೂರು ತನಕ ಬಂದ್ವಿ ನಾವು. ಯಾಕೆ ಅಂತಂದರೆ ಮಂಜುನಾಥ್ ಅವ್ರ ಜೊತೆಗೆ ನಾವು ಇರ್ಬೇಕು ಈ ಕಾರ್ಯಕ್ರಮದಲ್ಲಿ ಅನ್ನೋ ಕಾರಣಕ್ಕೋಸ್ಕರ ನನ್ನ ಜೊತೆಗೆ ಬಂದೆ. ನಾನು ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೇವೆ. ನಮ್ಮ ಸ್ಥಾನದ ಕಾರಣಕ್ಕೋಸ್ಕರ ಮತ್ತು ನಮಗೆ ಅನೇಕ ಜನ ಇಡೀ ರಾಜ್ಯದಲ್ಲಿ ಪರಿಚಯ ಇರುವಂಥ ಕಾರಣಕ್ಕೋಸ್ಕರ ನಮಗೆ ಸಹಜವಾಗಿ ಅತಿಥಿಗಳಾಗಿ ಕರೆಯುವಂಥದ್ದನ್ನು ಮಾಡ್ತಾರೆ.
ಅಂತ ಹೇಳ್ಬೋದು ಅಷ್ಟೇನೆ. ಆ್ಯಂಡ್ ಮನಿ ಲೈಫಲ್ಲಿ ನೀರಿನ ಹನಿಯಷ್ಟೇ ತುಂಬ ಇಂಪಾರ್ಟೆಂಟು. ಬರಗಾಲ ಬಂದಾಗ ಹೇಗೆ ನೀರಿನ ಬೆಲೆ ಗೊತ್ತಾಗುತ್ತೋ ಹಾಗೆ ಕಷ್ಟ ಬಂದಾಗ ಮಾತ್ರ ದುಡ್ಡಿನ ಬೆಲೆ ಗೊತ್ತಾಗುತ್ತೆ. ನನಗೆ ಇವತ್ತು ಇನ್ನೊಂದೇನು ಗೊತ್ತಾಯ್ತು ಅಂದರೆ ಚೀಟಿ ವ್ಯವಹಾರನೇ ಬೇರೆ, ಚಿಟ್ ಫಂಡ್ಸೇ ಬೇರೆ ಅಂತ. Thank god ನಾನು ಈ ಕಾರ್ಯಕ್ರಮಕ್ಕೆ ಬಂದೇನೋ ಕಲ್ತ್ಕೊಂಡೆ. ಆಮೇಲೆ ನವೀನ್ ಸರ್, ನಾನು ಏನೇನೋ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ದೆ, ಅದ್ರಾಗ ಅರ್ಧಂಬರ್ಧ ಎಲ್ಲ ನೀವೇ ಮಾತಾಡ್ಬಿಟ್ರಿ. ಈಗ ನಾನು ಅದನ್ನ ಮತ್ತೆ ವಾಪಸ್ ಮಾತಾಡಿದ್ರೆ ಒಳ ನವೀನ್ ಸರ್ ಮಾತಾಡಿದೆ ಕಾಪಿ ಹೊಡ್ದು ಮಾತಾಡೋದು ಇಲ್ಲ ಸರ್, ನಿಮ್ಮಷ್ಟೆಲ್ಲ ತುಂಬ ಸಂಕ್ಷಿಪ್ತವಾಗಿ ಮಾತಾಡೋಷ್ಟು ನಾಲೆಡ್ಜ್ ನಂಗೆ ದೇವರಾಣೆಗಳು ಇಲ್ಲ ಸರ್. ನಾನು ಅಲ್ಲಿ ಇಲ್ಲಿ ಕೇಳ್ಕೊಂಡು ಗೂಗಲ್ ನೋಡ್ಕೊಂಡು ಏನೋ ಒಂದು ತಕ್ಕ ಮಟ್ಟಕ್ಕೆ ಬಂದಿದ್ದೆ. ಮಾಡೋ ರೀತಿನೇ ಹಂಗೆ, ನಾವು ಸ್ವಲ್ಪ ಜೋಳದ ರೊಟ್ಟಿ ಇದ್ದಂಗೆ, ಅಕ್ಕಪಕ್ಕದವರೆಲ್ಲ ಬೆಣ್ಣೆ ಇದ್ದಂಗೆ. ಸವರ್ಕೊಂತಿದ್ರೆ ಸುಖ ಕೊಡ್ತೀವಿ ಅಷ್ಟೇ. ನಾನು ಅಕ್ರ ಮಾಡಿದ್ರೆ ರೊಟ್ಟಿ ಹೆಂಗೆ ತಟ್ತೀವೋ ಹಾಗೆ ತಟ್ ಕಳಿಸ್ತೀವಿ. So that is you know ಉತ್ತರ ಕರ್ನಾಟಕದ ಸ್ಟೈಲೇ ಆಗಿದೆ. ಓಕೆ, ಮನಿ ಮಿತ್ರ ಚಿಟ್ ಫಂಡ್ ನೋಡಪ್ಪ, ಮೈಸೂರಿನಾಗ ಮನಿ ಮಿತ್ರ ಚಿಟ್ ಫಂಡ್ ಮಾಡ್ಯಾರ. ನೀವು ಮನ್ಯಾಗ ಚೀಟಿ ಕಟ್ಕೊಂಡು ಹೊಲಿಗೆ ಮಾಡ್ತಾರಲ್ಲ ಅಂತಾವಲ್ಲ ಇವು, ಅವು ಹರ್ಕತ್ತ ಮಾಡೋದಿಲ್ಲ ನೋಡಿ. ನಾವು ಎಲ್ಲರಿಗೂ ಸಾಲ ಕೊಡತ್ತೀವಿ, ನಾವು ಮನ್ಯಾಗ ಕೂತರು ಸಹಿತ ಪರ್ಸನಲ್ ಸಾಲ ಕೊಡತ್ತೀವಿ ನಾವು. ಏನ ಬಾಳ ಏನು ತಲೆಗೇನು ಕೆಲಸ ಕೊಡ್ಬೇಡ ನೀವು, ಶಿಸ್ತು ಬಂದು ಸಾಲ ತಗೊಂಡ್ ಹೋಗಾಗ ಕೆಲಸ ಮಾಡ್ಬೇಕು, ಅದನ್ನ ಟೈಮ್ ಟೈಮ್ ಕಟ್ ಕರೆಕ್ಟ್.
ಸ್ವಲ್ಪ ಹಿಂದೆ.
ಇವಾಗಲೇ ಟೊಪ್ಪಿ ಹಾಕ್ತಾರೆ.
ಒಂದು ಜೋರದ ಚಪ್ಪಾಳೆ ಬರ್ಬೇಕಾಗಿ ಕೇಳ್ತಾ ಇದ್ದೀನಿ. Thank you, thank you sir.
Okay, ಹಾಗೆ ನಿಂತ್ಕೊಳ್ಳಿ ಮೇಡಮ್. ಸರ್ ಹಾಗೆ ನಿಂತ್ಕೊಳ್ಳಿ. ಓಕೆ ರೆಡಿ ಸರ್, ಒಂದು ಸೆಕೆಂಡ್ ಒಂದು ಸೆಕೆಂಡ್ ಎಲ್ಲಿ ನೋಡಿ.
ಎಲ್ಲರ ಪ್ರೀತಿ ಪಾತ್ರರು ವಾಣಿಜ್ಯ.
ಓಕೆ ರೆಡಿ, ಹತ್ರ ಬನ್ನಿ. ಓಕೆ ಸರ್, ಹಲೋ, ಎಲ್ಲ ಮುಂದೆ ನೋಡಿ.
ಆಶೀರ್ವಾದ ಇದ್ದ ಹಾಗೆ ಮತ್ತೊಮ್ಮೆ ಜೋರದ ಚಪ್ಪಾಳೆ ಬರಲಿ ಅಂತ ಕೇಳ್ತಾ ಇದ್ದೀನಿ. ಧನ್ಯವಾದಗಳು ಸರ್, ನಿಮ್ಮ ಈ ಒಂದು ಪ್ರೀತಿ ಸದಾ ಹೀಗೆ ಇರಲಿ ನಮ್ಮೊಟ್ಟಿಗೆ.
ಓಕೆ ರೆಡಿ, ಎಲ್ಲ ಹಾಗೆ ಬನ್ನಿ ಮೇಡಮ್.
ಗಣ್ಯರೊಟ್ಟಿಗೆ ಒಂದು Group photo.
ನಿಂತ್ಕೊಳ್ಳಿ ಹಾಗೆ. Okay ready madam, close ಆಗಿ ಹಾಗೆ. ಓಕೆ ಸರ್, ಹಲೋ, ಮುಂದೆ ನೋಡಿ. ಓಕೆ ರೆಡಿ, ಹಾಗೆ ಇರಲಿ ಸರ್, ಎಲ್ಲ ಸ್ಮೈಲ್ ಮಾಡಬೇಕು. ಓಕೆ ರೆಡಿ ಮೇಡಮ್, ಹಲೋ, ಹಾಗೆ ಇರಿ.